ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಕಬಿನಿ ಕುಡಿಯುವ ನೀರು ಯೋಜನೆ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ಮೈಸೂರು ನಗರಕ್ಕೆ ಕಬಿನಿ ನದಿ ಮೂಲದಿಂದ ಕುಡಿಯುವ ನೀರನ್ನು ವೃದ್ಧಿಸುವ ಯೋಜನೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಇಂದು ನಂಜನಗೂಡು ಬಳಿಯ ಬಿದರಗೂಡಿನಲ್ಲಿರುವ ಕಬಿನಿ ನೀರು ಯೋಜನೆಯ ಸ್ಥಳಕ್ಕೆ ಭೇಟಿ ನೀಡಿ ಜಲಶುದ್ಧೀಕರಣ ಘಟಕಗಳ ನಿರ್ಮಿಸುವ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಜಿಲ್ಲಾಧಿಕಾರಿಗಳಾದ ಜಿ ಲಕ್ಷ್ಮೀಕಾಂತ ರೆಡ್ಡಿ, ಮಹಾನಗರ ಪಾಲಿಕೆಯ ಆಯುಕ್ತರಾದ ಶೇಖ್ ತನ್ವೀರ್ ಆಸಿಫ್ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂತ ಹೇಳಿದ್ರು ಭೋಗಾದಿಯವರೆಗೆ ಈ ಎಕ್ಸ್ಟೀರಿಯರ್ ಬರ್ಬೇಕಾದ್ರೆ ಅರವತ್ತು ಬಂದ್ರೆ ಮಾತ್ರ ಆಗುತ್ತೆ, ಇಲ್ಲಾಂದ್ರೆ
ಅದೇನು ಎಲ್ಲಿಗೆ ಹಾಕತ್ತಾರಂತ ಗೊತ್ತಿಲ್ಲ.
ಇಪ್ಪತ್ತು ಗಂಟೆ ಏಳು ಗಂಟೆ ಬಂತು.
ನೀರ್ ಜಾಸ್ತಿ ಇರ್ಬೋದು, ಡಿಸ್ಟ್ರಿಬ್ಯೂಷನ್ ಈ ಲೈನ್ ಬರ್ತಾ ಇಲ್ಲ ಸರ್.
ಸಿಕ್ಸ್ಟಿ ಕಂಪ್ಲೀಟ್ ಆಗಿ ಫಸ್ಟಿಗೆ ಆ್ಯಡ್ ಆದರೆ ಹಂಡ್ರೆಡ್ ಟ್ವೆಂಟಿ ಆ್ಯಡ್.
ಹೌದು ಹೌದು,
ನೀವು ಹೇಳೋದು ಕವರ್ ಆಗ್ಬೇಕಾದ್ರೆ ಅನದರ್ ಸಿಕ್ಸ್ಟಿ ಪ್ರಾವಿಷನ್ ಇದೆ.
ಅದು
That also simultaneously must taken up.
S S S.
ನಿಮಗೆ ಒಂದು
ಅಲ್ಲಲ್ಲ ಸರ್, ಇದು ಈ ಔಟರ್.
ಏ ರಾಜೀವ್, ಬರ್ತೈತೆ ನಿಮಗೆ.
Not allowed. But ಇದು ಭಾಳ ವೇಸು ಎಲ್ಲಾನು ಮಾಡ್ಬೇಕಂದ್ರೆ ಟೈರ್ಗಳು ಪಂಚರ್ ಆಗ್ತಾ ಇತ್ತು ಸರ್. ಅವರು ಬ್ಲಾಸ್ಟ್ ಮಾಡ್ತಾ ಇದೀವಿ ಅಂತ ಭಾಳ ಸತಿ ಬಂತು. ಎ ಸಿ ಅವರು ಜೋರ್ ಸೌಂಡ್ ಬರ್ತಾ ಇತ್ತು sir. So irrigation, but that is all fix. ಆವಾಗ ಸರ್ ಮಾಡ್ಬೇಕಂದ್ರೆ ಡ್ಯೂರಿಂಗ್ ಕನ್ಸ್ಟ್ರಕ್ಷನ್ ಆ ಟೈರ್ ಫ್ರಿಕ್ಷನ್ಗೆ ಸರ್ ತ್ರೀ ಇಯರ್ಸ್ ಆಗಿದೆ ಸರ್, ತ್ರೀ ಇಯರ್ಸ್ ಆಗಿದೆ.
ಎಷ್ಟು ದಿನ ಆಯ್ತು? ಒನ್ ಇಯರ್
ಒನ್ ಇಯರ್ಗೆ ಇವಾಗ ನಮ್ಮ sixty six K V.
Major work over.
ಹೌದು ಸರ್, ಹೌದು ಸರ್.
ಯಾವುದು ಆಲ್ಟೋ ವರ್ಕ್.
ಬಟ್ ನಾವು ಪವರ್ ಸಪ್ಲೈಗೆಲ್ಲ ಯಾರೂ ಇರಲಿಲ್ಲ ಸರ್. ನಮ್ಮ ಮೇನ್ ಎಸ್ಟಿಮೇಟಲ್ಲಿ ಬರೀ eleven crores as a lump sum ನಮಗೆ ಇತ್ತು ಸರ್. ಅದು ಇವಾಗ ಡೀಟೇಲ್ ಎಸ್ಟಿಮೇಟ್ ಮಾಡಿ ರಿವೈಸ್ ಎಸ್ಟಿಮೇಟಲ್ಲಿ ಅಪ್ರೂವ್ ಆಗಿದೆ. ಸೊ ನೆಕ್ಸ್ಟು ಡಿಸೆಂಬರ್ಗೆ ಟಾರ್ಗೆಟ್ ಸರ್ ಈ ಥರ.
ಬರಿಯಲ್ರು ಕೊಡ್ಬೇಕು, ಕೊಡ್ಲೇಬೇಕಲ್ಲ. ಮತ್ತು ಅನ್ಆಥರೈಸ್ಡ್ ಕನೆಕ್ಷನ್ ಏನಿದೆ ಅದು ಪರ್ ಹೆಡ್ ಓವರ್ ನಾವು ಎಷ್ಟು ಕೊಡಬೇಕು? ನೂರ ಮೂವತ್ತು
Thirty five.
ಕೊಡಬೇಕು. ಅಲ್ಲಿ over and above why money water.
ಮೈಸೂರು ನಗರಕ್ಕೆ ನಗರಕ್ಕೆ ನೀರು ಸಗಟು ನೀರು ಸರಬರಾಜು ಮಾಡುವ ಕಬಿನಿ ನೀರು ಸರಬರಾಜು ಮತ್ತು ಹಳೆ ಉಂಡುವಾಡಿ ಬಳಿ ಕಾವೇರಿ ನದಿ ಮೂಲದ ಯೋಜನೆ ಕುರಿತು ಇವತ್ತು ಎರಡೂ ಪ್ರದೇಶಗಳಿಗೆ ನಮ್ಮ ಜಿಲ್ಲಾಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರು, ನಾನು, ನಮ್ಮ ಶಾಸಕರಾದ ಜಿ ಟಿ ದೇವೇಗೌಡರು, ನಮ್ಮ ಮಾಜಿ ಮೇಯರು ಅಯೂಬ್ ಖಾನ್ರವರು, ನಮ್ಮ ಅಧ್ಯಕ್ಷರಾದಂಥ ಮೂರ್ತಿಯವರು, ಮೂಡ ಮಾಜಿ ಅಧ್ಯಕ್ಷರಾದಂಥ ರಾಜೀವ್ ಅವರು, ನಮ್ಮ ಸ್ಪೋಕ್ಸ್ ಪರ್ಸನ್ ಲಕ್ಷ್ಮಣ್ ಅವರು ಮತ್ತು ನಮ್ಮ ಹಸ್ರತ್ ಅವರು, ನಮ್ಮ ಎಕ್ಸ್ ಕಾರ್ಪೊರೇಟ್ರು ಮಲ್ಲೇಶ್ ಅವರು, ಭೈರಪ್ಪನವರು ಮತ್ತು ನಮ್ಮ ಇತರೆ ಎಲ್ಲ ಸುಮಾರು ಜನ ಮುಖಂಡರೆಲ್ಲ ಎಲ್ಲ ಎಮ್ ಎಲ್ ಎಗಳಿಗೂ ಹೇಳಿದ್ದೆ ಬನ್ನಿ ಅಂತೇಳಿ. ಖುದ್ದಾಗಿ ನಿಮ್ಮ ಜೊತೆಯಲ್ಲಿ ಕಬಿನಿ ನೀರು ಸರಬರಾಜು ಯೋಜನೆ ಬಳಿ ಭೇಟಿ ಮಾಡಿ ಸುಮಾರು ಮೂವತ್ತೆಂಟು ಕೋಟಿ ರೂಪಾಯಿನ ಅಂದಾಜಿನಲ್ಲಿ ಕಾಮಗಾರಿ ನಡೀತಾ ಇದೆ. ಕಬಿನಿ ಒಂದನೇ ಹಂತದ್ದು ಅರವತ್ತು ಎಮ್ ಎಲ್ ಡಿ, ಈಗ ನಡೀತಾ ಇರೋದು ಅರವತ್ತು ಎಮ್ ಎಲ್ ಡಿಗೆ ಹೊಸದಾಗಿ ಎರಡನೇ ಹಂತದಕ್ಕೆ ಮಂಜೂರಾತಿ ಕೊಟ್ಟು ಕೆಲಸ ನಡೀತಾ ಇದೆ. ಇನ್ನು ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ದಾರೆ Work.
ಹೌದು sir.
ಆಮೇಲೆ ಕನೆಕ್ಟಿವಿಟಿ ಅದನ್ನೆಲ್ಲ ಎಸ್ಟಾಬ್ಲಿಷ್ಮೆಂಟ್ ಮಾಡಿ ಅಲ್ಲಿ ಆ ಭಾಗದ ಕೃಷ್ಣರಾಜ ಮತ್ತು ಚಾಮರಾ ಚಾಮುಂಡೇಶ್ವರಿ ಚಾಮರಾಜ ಕ್ಷೇತ್ರಕ್ಕೆ ನೀರು ಕೊಡೋದಕ್ಕೆ ಅದು ಸ್ವಲ್ಪ ಸಹಕಾರಿಯಾಗುತ್ತೆ. ಮೈಸೂರು ನಗರದ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಒಂಬತ್ತು ಲಕ್ಷದ ಇಪ್ಪತ್ತು ಸಾವಿರದ ಐನೂರ ಐವತ್ತು ಅಂತ ಇದೆ ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಪ್ರಕಾರ. ಅದು ಈಗ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಸೇರಿದ್ರೆ ಅಂದಾಜು ಹದಿಮೂರು ಲಕ್ಷದಿಂದ ಹದಿನಾಲ್ಕು ಲಕ್ಷ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ ಅಂದಾಜು ಮಾಡಿದ್ದಾರೆ. ಡಬ್ಲ್ಯೂ ಎಚ್ ಒ ಗೈಡ್ಲೈನ್ ಪ್ರಕಾರ ಒಬ್ಬರಿಗೆ per head one thirty M L D M L
Thirty five one thirty five L P C D sir.
L P C D one thirty five L P C D ಕೊಡಬೇಕು ಅಂತ ರೆಕಮೆಂಡೇಶನ್ ಅದು. ಎಷ್ಟೋ ಕಡೆ ಭಾರತ ದೇಶದಲ್ಲಿ ಅರವತ್ತು L P C D ಹಾಂ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟು ಕೊಡಬೇಕು ರೆಕಮೆಂಡೇಶನ್.
Each day
ಇದು ನನಗೆ ಹೆಂಗೆ ಗೊತ್ತು ಅಂದರೆ, ನಾನು ಹೆಲ್ತ್ ಮಿನಿಸ್ಟರ್ ಇದ್ದಾಗ ಮತ್ತು R D P R minister ಇದ್ದಾಗ ಇವು ಇವು ಗೊತ್ತಿದ್ದು ನನಗೆ ಎಷ್ಟು ಕೊಡಬೇಕು ಒಬ್ಬ ಮನುಷ್ಯನಿಗೆ ಹಿಂಗೆ ಅಂತ.
litres per head per day.
ಆವಾಗ ಆವಾಗ ಆ ಥರ ಇದ್ದಿದ್ದು. ನಮ್ಮಲ್ಲಿ ಸುಮಾರು ಕಡೆ ಹಳ್ಳಿಗಳಲ್ಲಿ ಅರವತ್ತು, ಎಪ್ಪತ್ತು, ಐವತ್ತೈದು ಎಲ್ ಪಿ ಸಿ ಡಿ ಈ ಥರ. ಬಟ್ ಈಗ ಸ್ವಲ್ಪ ಇಂಪ್ರೂವ್ ಆಗ್ತಾಯಿದೆ ಎಲ್ಲ ಕಡೆ. Government of India, state government ಕುಡಿಯೋ ನೀರಿಗೆ ಆದ್ಯತೆ ಕೊಟ್ಟ ಮೇಲೆ The allocation is improving. ಇಲ್ಲಿ ನಮಗೆ ಮೈಸೂರು ಜನಸಂಖ್ಯೆದು ಒಂದು ಮತ್ತು ಎರಡನೇ ಯೋಜನೆ ನೂರ ಇಪ್ಪತ್ತು M L D, million litre distribution discharge.
Discharge, ಹಾಂ sir.
ಇಲ್ಲಿ ಕಬಿನಿಯಿಂದ ನೀರನ್ನು ತಗೋತೀವಿ ಅಲ್ಲಿ ಕೆಂಬಾಲ್ ಗ್ರಾಮದ ಹತ್ರ. ಅದರಿಂದ ನಮ್ಮ ಆ ಭಾಗದ ಇದಕ್ಕೆಲ್ಲ ನೀರು ಕೊಡಲಿಕ್ಕೆ ಆಗುತ್ತೆ. ಮತ್ತು ಇಲ್ಲಿ ಉಂಡವಾಡಿದು ಸುಮಾರು ನೂರ ಎರಡು ಎಕರೆ ಜಮೀನು. ನಾವು ಏನು ನಾವು ನೋಡಿದ್ವಿ, ಈ ಕಡೆ ಒಂದು ಜಾಕ್ವೆಲ್ ಹಾಕಿದ್ದು, ಜಾಕ್ವೆಲ್ ಅಲ್ಲ ಅದು, ಅಲ್ಲಿ ನೋಡಿದ್ದು ಸುಮಾರು dead storage sixty and fifty ಇದ್ರೂ ಅಲ್ಲಿ ನೀರನ್ನು ಡ್ರಾ ಮಾಡ್ಬೋದು.
Jackwell sir.
ಹನ್ನೆರಡು ಇದನ್ನು ಹಾಕಿದ್ದಾರೆ
Base
Base base base pump sir.
ಬೇ ಬೇಸ್ಗಳನ್ನ. ಸುಮಾರು ನೂರು ಅಡಿ ಆಳಕ್ಕೆ ಹೋಗಿದ್ದಾರೆ. ಡೆಡ್ ಸ್ಟೋರೇಜ್ ಫಿಫ್ಟಿ ಸಿಕ್ಸ್ಟಿ ಇದ್ರೂ ನೀರನ್ನು ಡ್ರಾ ಮಾಡ್ಬೋದು ಅಂತೇಳಿ ನ್ಯಾಷನಲ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟವನ್ನೆಲ್ಲ ಸ್ಟಡಿ ಮಾಡಿ, ಸರ್ವೆ ಮಾಡಿ, ಅದನ್ನು ಫಿಕ್ಸ್ ಮಾಡಿ,
I I S ಅವರು, Indian Institute of Science.
Indian Institute of Science ಅವರೆಲ್ಲ ನೋಡಿ ಇದು ಮಾಡಿದರೆ ಆ ಜಾಕ್ವೆಲ್ ಕೆಲಸ ಹೆಚ್ಚು ಕಡಿಮೆ ಆಗಿದೆ. ಸುಮಾರು ಪೈಪ್ ವೆಲ್ಗಳನ್ನ ಅವರು ಜೋಡಿಸಿದ್ದಾರೆ. ಇನ್ನು ಇನ್ನೂ ಒಂದು ವರ್ಷ ಬೇಕು ಆ ವರ್ಷ ಕಂಪ್ಲೀಟ್ ಆಗೋದಕ್ಕೆ.
ಒಂದು ವರ್ಷ.
ಸೊ ಅದರಲ್ಲಿ ಸುಮಾರು ನೂ ಎಷ್ಟು ಎಮ್ ಎಲ್ ಡಿದು
One eighty one fifty ಸದ್ಯಕ್ಕೆ sir, extendable up to nine hundred sir.
sir total one fifty ಈಗ
ಅದು one sixty one fifty M L D ನೀರನ್ನು ಅಲ್ಲಿಂದ ತಗೊಂಡು
One fifty ಸದ್ಯಕ್ಕೆ M L D ತಗೊಂಡು
ತ್ರೀ ಹಂಡ್ರೆಡ್ ತನಕ ಎಕ್ಸ್ಟೆಂಡ್ ಮಾಡ್ಬೋದು.
ಒನ್ thirty ಕೊಡ್ತಿದ್ರೆ
Expandable up to nine hundred.
up to nine hundred
expandable up to nine hundred, Kabini expandable up to one hundred eighty.
yes sir.
ಇದರಲ್ಲಿ ಈ ನೀರುಗಳು ಇದು ಒಂದು ತಿಂಗಳಲ್ಲಿ ಅಥವಾ ಎರಡು ತಿಂಗಳೊಳಗಡೆ ಕಂಪ್ಲೀಟ್ ಆಗುತ್ತೆ ಕಬಿನಿದು. ಸೊ ಅದು ಬಂದರೆ ಬಹುತೇಕ we can manage entire city, ಇದನ್ನು ಬೆಂಗ್ ಮೈಸೂರು ಸಿಟಿನ. ಈಗ ಸುಮಾರು ಒಂಬೈನೂರ ಐವತ್ತಕ್ಕೂ ಹೆಚ್ಚು ಲೇಔಟ್ಗಳು ಡೆವಲಪ್ ಆಗಿಬಿಟ್ಟು ಸಿವಿಕ್ ಅಮ್ಯುನಿಟೀಸ್ ಇಲ್ಲ, ನಾಗರಿಕ ಸವಲತ್ತಿಲ್ಲ ಅಂತ ಹೇಳಿ ಸಿ ಎಮ್ ಅವರೇ ಮೀಟಿಂಗ್ ಕರೆದು ಅಲ್ಲಿ ಚರ್ಚೆ ಮಾಡಿ ಜಿಲ್ಲಾಡಳಿತ ಜೊತೆಗೆ ನಾವೆಲ್ಲ ಚರ್ಚೆ ಮಾಡಿದ್ವಿ. ಅದಕ್ಕೆ ಅಲ್ಲಿಯೂ ಕೂಡ ನೀರು ಕೊಡಬೇಕು. Drinking water is a priority, drinking water is a priority. So ಈಗ ನಮಗೆ ಯೋಜನೆಗಳನ್ನು ಮಂಜೂರು ಮಾಡಿಕೊಟ್ಟು ಸ್ವತಃ ಮುಖ್ಯಮಂತ್ರಿಗಳೇ ನನಗೆ ಸೂಚನೆ ಕೊಟ್ಟು ಇದೆಲ್ಲ ವಿಸಿಟ್ ಮಾಡಿ ಬೇಸಿಗೆ ಬರ್ತಾ ಇದೆ, ಆದಷ್ಟು ಬೇಗ ಅದನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಹೇಳಿದ್ರು. ಕಾಂಟ್ರಾಕ್ಟರ್ ಬಂದಿರೋ ಹಿಂದೆ ಇದ್ದವನು ತೆಗೆದಾಕಿ ಈಗ ಅವ್ರಿಗೆ ಹೊಸ್ದಾಗಿ ಕೊಟ್ಟು ಇನ್ನೊಂದು ತಿಂಗಳಲ್ಲಿ ಮುಗಿಸ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲಿದ್ದು ಕಬಿ ಕಬಿನಿದು ಮುಗಿಸ್ತಾರೆ. ಅದಾದಮೇಲೆ ನಮ್ಮ ಇವರು ವಾಟರ್ ಬೋರ್ಡ್ ಇದೆಯಲ್ಲ, ಅವ್ರ ಜೊತೆಯಲ್ಲಿ ಆ ಯೋಜನೆಗೆ ಮೂಡ ಮತ್ತು ಕಾರ್ಪೊರೇಷನ್ನು ದುಡ್ಡು ಕೊಟ್ಟಿದ್ದಾರೆ.
ಕಬಿನಿ
ಹದಿನೇಳು ಕೋಟಿ ಮತ್ತು ಹದಿನೆಂಟು ಕೋಟಿ ಅವರಿಬ್ಬರು ಕೊಟ್ಟಿದ್ದಾರೆ ಕಬಿನಿಗೆ. ಇಲ್ಲಿಗೆ ನೂರು ಕೋಟಿ ಕೊಟ್ಟಿದ್ದಾರೆ, ಅದು ನೂರೈವತ್ತು ಮೂಟ ಕೊಟ್ಟಿದ್ದಾರೆ
ನೂರೈವತ್ತು ಮೂಡಾದವ್ರು.
ಉಂಡುವಾಡಿಗೆ
ಉಂಡುವಾಡಿಗೆ. ಅದು ಐನೂರ ತೊಂಬತ್ತೈದು ಕೋಟಿ ರೂಪಾಯಿ ಪ್ರಾಜೆಕ್ಟು. ಅದು ಇಡೀ ರಾಜ್ಯದಲ್ಲಿ ಬಿ ಡಬ್ಲ್ಯೂ ಎಸ್ ಎಸ್ ಬಿದ ಯಾವುದು
ಹಾಂ sir,
ಇದೆ
K U W S S
largest largest ಇರೋದು ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಮಳವಳ್ಳಿಯಲ್ಲಿ ಇದೆ ಸರ್.
ಅದು ಬಿಟ್ಟರೆ ತೊರೆಕಾಡಿನಹಳ್ಳಿ ಹತ್ರ ಇರೋದು. ಅದು ಬಿಟ್ಟರೆ ಸೆಕೆಂಡು ನಮ್ಮ ಉಂಡವಾಡಿದು five hundred and ninety five crores ಇದು ಕಾಸ್ಟ್ ಆಗಿರ್ತಕ್ಕಂಥದ್ದು. ಇನ್ನು ಒಂದು ವರ್ಷದಲ್ಲಿ ಪೈಪ್ಲೈನೆಲ್ಲ ಲೇ ಮಾಡಿ ಇದು ಮಾಡಲಿಕ್ಕೆ ಕೆಲವು ಕಡೆ ಸ್ವಲ್ಪ ಲ್ಯಾಂಡ್ ಅಕ್ವಿಷನ್ ಇದಿದೆ, ಅದನ್ನು ಸಾರ್ಟ್ ಔಟ್ ಮಾಡಿ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ರೆ all D C is already looking into the matter.
ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನೀವೇ ಬೂಟ್ ಮಾಡಿರೋದು.
ಇದು ನಾವು ಎಸ್ಟಿಮೇಟ್ ಎರಡು ಪ್ರಾಜೆಕ್ಟು ನಾವೇ ಪ್ರ ಎಸ್ಟಿಮೇಟ್ ಮಾಡಿದ್ವಿ ಹದಿನಾಲ್ಕು ಹದಿನೈದರಲ್ಲಿ. ಸಬ್ಸಿಕ್ವೆಂಟ್ಲಿ ಕೋಲೇಷನ್ ಗೌರ್ಮೆಂಟ್ ಬಂದು ಅದೆಲ್ಲ ಮಾಡೋದು. ಈಗ ಬಂದಮೇಲೆ ಅದಕ್ಕೆ ಹಣ ರಿಲೀಸ್ ಮಾಡಿ ಟೆಂಡರ್ ಮಾಡಿ ಟೆಂಡರ್ ಎಲ್ಲ ಕೊಟ್ಟು ಅವೆಲ್ಲ ವರ್ಕ್ ಅಲೋಕೇಶನ್ ಆಗಿದ್ದಾವೆ, ಕೆಲಸ ನಡೀತಾ ಇದೆ. ಸೊ ಇವೆರಡು ಪ್ರಾಜೆಕ್ಟ್ಗಳು ಸ ಇನ್ನು ಒಂದು ವರ್ಷದಲ್ಲಿ, ಇದೇನೋ ಒಂದು ತಿಂಗಳಲ್ಲಿ ಆಗುತ್ತೆ, ಇದೊಂದು ತಿಂಗಳ ಬಹುತೇಕ ಏಯ್ಟಿ ನೈಂಟಿ ಪರ್ಸೆಂಟ್ಗೆ ಕಬಿನಿ ಇದರಿಂದನೇ we can manage. ಉಳಿದದ್ದು ಇದು ನಮಗೆ ಆ್ಯಡೆಡ್ ಅಡ್ವಾಂಟೇಜು. ಉಳಿದಂತೆ ಅದನ್ನು ಬಂದು ನೀರು ನಮ್ಮ ಕೈಗಾರಿಕೆಗಳು ಸಿಟಿಲಿದ್ದಾವೆ, ಹೊರ ಹೊರವಲಯದಲ್ಲೂ ಕೈಗಾರಿಕೆಗಳಿದ್ದಾವೆ. ಒಂಬೈ ಸಾವಿರ ಒಂಬೈನೂರು ಐವತ್ತು ಹೊಸ ವಸತಿ ಯೋಜನೆಗಳಿದ್ದಾವೆ. ಲೇಔಟ್ ಮಾಡಿ ಅದಕ್ಕೆ ನಾಮಿನಿ ಕೊಡಿಸಿ ವಾಟರ್ ಸಪ್ಲೈ ಕೊಡದೆ ಹಾಗೆ ಬಿಟ್ಟೋದ್ರು. ಸೊ ಅವಕ್ಕೆಲ್ಲ ಕವರ್ ಮಾಡಲಿಕ್ಕೆ ನಮಗೆ ಅದರಿಂದ ಅನುಕೂಲ ಆಗುತ್ತೆ.
ಹಳ್ಳಿಗಳಿದೆ.
ಒಟ್ಟಾರೆ ಹಳ್ಳಿಗಳನ್ನು ಕವರ್ ಮಾಡ್ತೀವಿ. ಈಗ ಕಡಕೋಳ ಪಂಚಾಯತಿ ಬರುತ್ತೆ, ಪಟ್ಟಣ ಸಭೆ, ಬೋಗಾದಿ ಬರುತ್ತೆ, ಇಲ್ಲಿಂದ ಶ್ರೀರಾಮ್ಪುರ ಬರುತ್ತೆ, ಉದ್ಬೂರು ಬರುತ್ತೆ. ಸೊ ಅಲ್ಲೆಲ್ಲ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಕೂಡ ಕವರ್ ಆಗುತ್ತೆ. ಸಿ ಒಟ್ಟಾರೆ ನಮಗೆ ಮುನ್ನೂರ ಆರು M L D water is sufficient for Mysuru, entire Mysuru city population. ಈ ನಮ್ಮ ಈ ಪ್ರಾಜೆಕ್ಟೆಲ್ಲ ಸೇರಿಸಿದ್ರೆ ಒಂದು ಆರುನೂರು ಎಮ್ ಎಲ್ ಡಿ ಬರುತ್ತೆ. ಸೊ ಇದನ್ನು ಪ್ರಾಪರಾಗಿ ನಾವು ಒಂದು ಗೈಡ್ಲೈನ್ಸ್ ಹಾಕ್ಕೊಂಡು ಇದನ್ನೆಲ್ಲ ಇಟ್ಕೊಂಡು ನೀಟಾಗಿ ಮಾಡಿದ್ರೆ so we can tackle drinking water without any problem.
ಮೈಸೂರಿನಲ್ಲಿ
ಬರ್ತಾ ಇದೆ ಎಷ್ಟು ಎಮ್ ಎಲ್ ಡಿ ಬರ್ತಾ ಇದೆ ಸರ್ ನಮಗೀಗ?
ಹ್ಞೂ
ಎಷ್ಟು ಎಮ್ ಎಲ್ ಡಿ ಬರ್ತಾ ಇದೆ ಸರ್ ಈಗ?
ಮುನ್ನೂರಾರು ಹೇಳಿದ್ರಲ್ಲ.
ಮುನ್ನೂ ಮುನ್ನೂರ ಐದು ಆಲ್ರೆಡಿ ಇದೆ
ಮುನ್ನೂರ ಐದು ಆಲ್ರೆಡಿ. ಹಾಂ.
ಮೈಸೂರು ಕಾರ್ಪೊರೇಷನ್.
ಎಲ್ಲ ಸೇರಿಸಿ.
ಹಾಂ ಸರ್.
ಸರ್, ಅವಾಗಲೂ ಮೈಸೂರಿನಲ್ಲಿ ಜೆಸ್ಕೋ ಮಾಡಿದ್ರು, ನೀರೆಲ್ಲ ವೇಸ್ಟ್ ಮಾಡ್ತಾರೆ, ಇದು ಮಾಡ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಆ ಯೋಜನೆನೂ ಏನೋ ಇದಾದಂಗೆ ಆಗಿಲ್ಲ. ಈಗ ಮತ್ತೆ ಪದೇ ಪದೇ ಯೋಜನೆಗಳು ಮಾಡ್ತಾರೆ, ಇರೋ ನೀರನ್ನೇ ವೇಸ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ತಡೆಯೋಕ್ಕೆ ಅಂತ ಹೇಳಿ
ಇಲ್ಲ, ಅದು ವೇಸ್ಟ್ ಆಗದ ರೀತಿಯಲ್ಲಿ ನಾವೆಲ್ಲ
ಹೋಟೆಲ್ಗಳಲ್ಲಿ ಅನಧಿಕೃತವಾದ ಸಂಪರ್ಕಗಳೇ ಜಾಸ್ತಿ ಇದ್ದಾವೆ.
Corporation will take care of all those things.
ಮತ್ತು ನೀರಿನ ಬಿಲ್ ಬಾಕಿ ಉಳಿಸ್ಕೊಂಡಿರೋದು ಭಾಳಷ್ಟಿದೆ, ಕಲೆಕ್ಷನ್ಸ್ಗಳು ಅದು ಇದು.
Unauthorised collection, water tax ಅದೆಲ್ಲ ಕಾರ್ಪೊರೇಷನ್ will streamline.
ಅಭಿಯಾನ ಮಾಡ್ತಾ ಅಭಿಯಾನ ಮಾಡ್ತಾ ಇದೀವಿ ಸರ್.
ಅದೊಂದು ಅಭಿಯಾನ ಮಾಡಿ
ಸಾಮಾನ್ಯ ಜನದ ಮನೆಗಳಲ್ಲಿ ಆಯಾ ಕ- ಕಟ್ಟಿಲ್ಲ ಅಂದ್ರೆ ಇದು ಮಾಡ್ತಾರೆ. ಆದರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಇಂಡಸ್ಟ್ರಿ ಅವರೆಲ್ಲ ಕಟ್ ಕಟ್
ಅದೆಲ್ಲ ಅಭಿಯಾನ ಮಾಡ್ತಾರೆ. ಅದು ಅವೆಲ್ಲ ಇದೆ ನಿಮ್ಗೆ ಮಾಡಿಕೊಂಡು ಕಾರ್ಪೊರೇಷನ್ ಒಂದು ಅಭಿಯಾನನೇ ಶುರು ಮಾಡ್ತಾರೆ.
ಅಲ್ಲ, ನೀವೇ
ಅರಿಯರ್ಸು ಮತ್ತು ಕರೆಂಟ್ ಡಿಮಾಂಡ್ ಎಲ್ಲ ಎರಡು ಸೇರಿ ಅಭಿಯಾನ ಮಾಡಿ.
ಅಲ್ಲ, ನೀವೇ ಅನೌನ್ಸ್ ಮಾಡಿದಿರಲ್ಲ ಸರ್, ಒನ್ ಟೈಮ್ ರೆಗ್ಯುಲೇಷನ್, ನೀರು ಕನೆಕ್ಷನ್ ಯಾವುದು ಎರಡು ಡಿಸ್ಕನೆಕ್ಟ್ ಮಾಡುವಂಥದ್ದು ಅವಕಾಶ ಇಲ್ಲ.
ನೂರ
Strict instruction you given to the corporation, there should not be any disconnection at all. Arrears ಇರುವಂಥದ್ದು ವಸೂಲಿ ಮಾಡುವಂಥದ್ದು ಕಾರ್ಪೊರೇಷನ್ ಆಲ್ರೆಡಿ ತಗೊಂಡಿದೆ ಇನಿಷಿಯೇಟಿವ್.
ಹರಿಯರ್ದು ಕ ಕೊಡ್ಬೇಕ ಕೊಡಲೇಬೇಕಲ್ಲ. ಮತ್ತು ಅನ್ಆಥರೈಸ್ ಕಾರ್ ಕನೆಕ್ಷನ್ ಬೇಕಾದ್ರೆ ಅದು ಪರ್ ಹೆಡ್ಡು ನಾವು ಇದನ್ನು ಎಷ್ಟು ಕೊಡಬೇಕದು L P
ನೂರ ಮೂವತ್ತೈದು
One thirty five L P C D
One thirty five L P C D per head.
L L P C ಕೊಡಬೇಕು. ಸುಮ್ಮನೆ ಅದಕ್ಕಿಂತ over and above why should we give money water? ಅದು ನೋಡಿ ಇದು ಮಾಡ್ಕೊಂಡು ಮಾಡೋಣ ನಾವು.
Yes.
ಕಮ್ಮಿ ಇದು K R S sir, dead level store ತಗೋಬೋದು ಅಂತ ಅದು ಗ್ರಾಸ್ ಎಲ್ಲ ಬರುತ್ತಾ?
ಹಾಂ,
ಗ್ರಾಸ್ ಎಲ್ಲ ಬರುತ್ತೆ ಅದು. ಪಂಪಿಂಗ್ ಮಾಡಬೇಕು, ಮತ್ತೆ ಪಂಪಿಂಗ್ ಮಾಡೋಕ್ಕೆ ಅವಕಾಶ ಇಲ್ಲ ಡ್ಯಾಮಿಂದ.
ಮಾಡಬೇಕು.
ಅಲ್ಲ, ಅದಕ್ಕೆ ನೂರಡಿ ಆಳಕ್ಕೆ ಬಿಟ್ಟು ಅಲ್ಲಿಂದ ಪಂಪ್ ಮಾಡಿ ನನ್ನ under worst situation also will get water. ಆ ಪೈಪ್ನ ಜಾಕ್ವೆಲಲ್ಲಿ ಹಂಡ್ರೆಡ್ ಅಡಿ ಆಳಕ್ಕೆ ಬಿಟ್ಟು ಎಲ್ಲ ಫಿಕ್ಸ್ ಮಾಡಿದಾಗಿದೆ. ಸೊ ಡೆಡ್ ಸ್ಟೋರೇಜು ಐವತ್ತು ಅಡಿ ಇದ್ರೂ ನೀರು ಬರುತ್ತೆ.
ಎಮರ್ಜೆನ್ಸಿ.
ಅಂಡರ್ ನೋ ಸರ್ಕಮ್ಸ್ಟಾನ್ಸಸ್ ಕುಡಿಯೋ ನೀರಿಲ್ಲ ಅನ್ನೋದೇನಾಗೋದಿಲ್ಲ. ಪಂಪ್ ಮಾಡಿ ಜಾಕ್ವೆಲ್ಲಿಂದ will circulate.
Sir, distribution rework ಏನಾದರೂ ಆಗುತ್ತಾ ಸರ್ ಕಂಪನಿ?
ಅದು after completion of the project ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಇದೆ, ಎಲ್ಲೆಲ್ಲೆಲ್ಲ ಸ್ಟ್ರೀಮ್ ಲೈನ್ ಮಾಡೋಕ್ಕೆ ಹೇಳಿದ್ದೀನಿ after the completion of the project. ಈ ಏರಿಯಿಂದ ಆ ಏರಿಯಾಕ್ಕೆ, ಆ ಏರಿಯಿಂದ ಆಕೆ ಆ ಥರ ಮಾಡಿ ಅನವಶ್ಯಕವಾಗಿ ಆಗದೆ ತಡೆಯೋದಕ್ಕೆ ಅನಾನುಕೂಲತೆಗಳನ್ನು ರೀಡಿಸ್ಟ್ರಿಬ್ಯೂಷನ್, ರೀಅಲೊಕೇಶನ್, ರೀಕನೆಕ್ಷನ್ಸ್ ಆ ಥರ ಒಂದು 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 ಡಿಸ್ಕಷನ್ ಮಾಡಿ ಮಾಡಿ ಅಂತ ಹೇಳಿದ್ದೀನಿ.
ಕೆಲವು ಹಳ್ಳಿಗಳಿಗೆ.
Let this two project be completed.
Project deadline sir?
ಅದು ಇನ್ನೂ ಒಂದು ವರ್ಷ ಬೇಕು ಇದು ಉಂಡವಾಡಿದು. ಇದು ಒಂದು ಒನ್ ಆರ್ ಟೂ ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ.
ಇನ್ನು ಈ ಹಿಂದೆ ಎಲ್ಲ ಡಿಲೇ ಆಗಿದೆ ಸರ್.
ಇಲ್ಲ, ನಾನೆಲ್ಲ ಪರ್ಸನಲ್ ವಿಸಿಟ್ ಮಾಡಿದೆ ನೋಡಿ. I have seen everything in meticulously with the team and I instructed them.
ಬಾಕಿದೇನಾದ್ರು ಬಡ್ಡಿ ಏನೋ ಮನ್ನಾ ಮಾಡೋಂಥ ಪ್ರಸ್ತಾವ ಸರ್.
ಸದ್ಯಕ್ಕೆ ಏನೂ ಇಲ್ಲ.
ಅಲ್ಲ, ಅವಾಗ ಇದು ಮಾಡಿದ್ರಲ್ಲ ಅವ ಇದ್ರದ್ದು ನೀರಿನ.
ಎಸ್.
ಬಾಕಿ ಬಗ್ಗೆ ಹೋಗುತ್ತೆ.
ಸದ್ಯ ಸದ್ಯಕ್ಕೆ ಏನೇನು ಕಾರ್ಪೊರೇಷನ್ ನಡಿಬೇಕಲ್ಲ,
Corporation bill
ಚರ್ಚೆನೇ ಆಗಿತ್ತು, ವಿಧಾನಸೌಧದಲ್ಲಿ ಚರ್ಚೆನೇ ಆಗಿತ್ತು ಅದು.
ನೋಡೋಣ. ಕಾರ್ಪೊರೇಷನ್ ನಡಿಬೇಕಲ್ಲ. ಈಗ ಸ್ಥಳೀಯ ಸಂಸ್ಥೆಗಳು ತನ್ನ ಸ್ವಂತ ಆದಾಯನ ವೃದ್ಧಿಸ್ಕೊಂಡು ಅಭಿವೃದ್ಧಿ ಮಾಡ್ಬೇಕಲ್ಲ.
ಬಡ್ಡಿ ಮನ್ನಾ ಮಾಡಿದ್ರೆ, ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ
ಆಮೇಲೆ ಇನ್ಸ್ಟಾ ಇನ್ಸ್
ಮಾರ್ಚ್ ಎಂಡ್ ತನಕ ಅದು ಒಂದು ಸ್ಕೀಮೇ ಮಾಡಿದ್ದಾರೆ ಸರ್.
ಅಂತ.
ನೀವು ಅಸಲು ಕಟ್ಟಿ, ಸಾಲ ಇದು ಇಂಟ್ರೆಸ್ಟ್ ಬೇಡ ಅಂತ.
ಅದು ಹಂಗೆ ಕಂಟಿನ್ಯೂ ಆಗಿದೆ.
ಅದು ಕಂಟಿನ್ಯೂ ಆಗಿದೆ ಸರ್. ಮುಂದಿನ ವರ್ಷ ಕೂಡ ತಮ್ಮೆಲ್ಲ ಮಾರ್ಗದರ್ಶನದಲ್ಲಿ ಮಾಡ್ಬೋದು.
ಅಲ್ಲ, ಈಗ ಈಗ ಅದು ಒಂದು ಸ್ಕೀಮ್ ಏನಂದರೆ,
ಆಮೇಲೆ ಇನ್ಸ್ಟಾಲ್ಮೆಂಟ್ ಕೇಳ್ತಾರೆ ಕೆಲವರು, ಒಂದೇ ಸತಿ ಅಷ್ಟು ಉಳಿಸ್ಕೊಳಕ್ಕಾಗಲ್ಲ.
ಬಡ್ಡಿ ಮನ್ನಾ ಮಾಡಿಬಿಟ್ಟು ಸುಮ್ಮನೆ ಇರಿ ಅಂತಲ್ಲ, ನಿಮ್ಗೆ ಕೊಟ್ಟರೆ ಪ್ರಿನ್ಸಿಪಲ್ ವಾಪಸ್ ಕೊಡಿ, ಬಡ್ಡಿ ಮನ್ನಾ ಮಾಡಿ.
ಹಾಂ ಸರ್.
So we have to run the institution ಅಲ್ಲ.
ಇಲ್ಲ, ಅದು ಇನ್ಸ್ಟಾಲ್ಮೆಂಟಲ್ಲಿ ಏನೋ ಮಾಡೋಂಥದ್ದು ಇದೆಯಾ, ಪ್ಲ್ಯಾನ್ಸ್ ಇದೆಯಾ ಸರ್?
ಇಲ್ಲ,
ಅಟ್ಲೀಸ್ಟ್ ಇನ್ ಸ್ವಲ್ಪ ಬಿಲ್ಲಲ್ಲಿ ಜೊತೆಗೆ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗುವಂಥದ್ದು ಮಾಡಿದ್ರೆ, ಸೊ ಈಗ ಬಾಕಿಗೆಲ್ಲ ಇರೋದೆಲ್ಲ ಕಟ್ಟೋಕ್ಕೆ ಅವಕಾಶ ಆಗುತ್ತೆ.
ಸ್ಥಳೀಯ ಸಂಸ್ಥೆ ಅದನ್ನು ಲಾಲ್ ಎಲ್ಲ ಎಕ್ಸಾಮ್ ಮಾಡುತ್ತೆ, because they have to run the institution.
ಒಂದೇ ಟೈಮ್ ಕಟ್ಟೋಕ್ಕಂದ್ರೆ ಸ್ವಲ್ಪ ಕೆಲವರು ಉಳಿಸ್ಕೊಂಡಿರೋದು ಪ್ರಾಬ್ಲಮ್ ಆಗುತ್ತೆ, ಕಟ್ಟಕ್ಕೆ ರೆಡಿ ಇರ್ತಾರೆ ಅವರು. ಅದೇ ಅಟ್ಲೀಸ್ಟ್ ಇನ್ಸ್ಟಾಲ್ಮೆಂಟ್ ಆದ್ರೂ ಕೊಟ್ಟರೆ ಅನುಕೂಲ ಆಗುತ್ತೆ.
ಇನ್ನು ಪರಿಶೀಲಿಸಿ.
ಅದು ಸ್ಥಳೀಯ ಆಡಳಿತ ಇದೆಯಲ್ಲ, ಕಾರ್ಪೊರೇಷನ್, ಅದನ್ನೆಲ್ಲ they will examine.
Sir, ಬರ್ತೀವಿ.
So thank you very much.